ಪದೇ ಫೆಬ್ರವರಿ ಮಾರ್ಚನ್ನು ಕೇಳಿದಾಗ ನನ್ನ ಮಾಹಿತಿ ಪ್ರಕಾರ ಕೊಟ್ಟಿದ್ದೀವಿ ಅನ್ನೋದು ಒಂದಿತ್ತು. ಆದರೆ ಹೋಗಿ ನಾನು ಮತ್ತೆ ವಿಚಾರಣೆ ಮಾಡಿದಾಗ ಫೆಬ್ರವರಿ ಮಾರ್ಚು ಇನ್ನೂ ಹಾಕೆಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅನ್ನುವಂಥ ಮಾಹಿತಿ ನನಗೆ ಬಂತು.
ಸದನದಲ್ಲಿ ಗೃಹಲಕ್ಷ್ಮಿ ಸದ್ದುಗದ್ದಲ, ಸದನ ಒಳಗೆ ವಿಷಾದ, ಹೊರಗೆ ನನ್ನನ್ನು ಪ್ರತಿಪಕ್ಷದವರು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಮಾತು ಯಾಕೆ? ಕೊಟ್ಟ ಮಾತು ಉಳಿಸಿಕೊಳ್ಳಿ ಅಂತ ಒಂದು ಕಡೆ ತಾಯಂದಿರು ಕೂಗು, ಸದನದಲ್ಲಿ ವಿಪಕ್ಷಗಳಿಂದ ಹೆಬ್ಬಾಳ್ಕರ್ ತಬ್ಬಿಬ್ಬು. ಸದನದಲ್ಲಿ ಗ್ಯಾರಂಟಿ ಸದ್ದುಗದ್ದಲ, ಎರಡು ತಿಂಗಳ ಗೃಹಲಕ್ಷ್ಮಿ ಹಣ ಅಷ್ಟೇ ಬಾಕಿ ಯಾಕೆ? ನೋಡ್ರಿ, ಎರಡು ತಿಂಗಳ ಗೃಹಲಕ್ಷ್ಮಿ ಹಣ ಅಷ್ಟೇ ಬಾಕಿ ಇದೆ. ಆಗಸ್ಟ್ವರೆಗೆ ಕೊಟ್ಟಿದ್ದೇವೆ, ಸೆಪ್ಟೆಂಬರ್ವರೆಗೂ ಕೂಡ ಬಾಕಿ ಚುಟ್ಟ ಆಗಿದೆ. ಅಕ್ಟೋಬರ್ ನವೆಂಬರ್ ತಿಂಗಳದು ಮಾತ್ರ ಬಾಕಿ ಇದೆ. ಈ ವರ್ಷದ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಹಣ ಬಂದಿಲ್ಲ, ಫೋನ್ ಮೆಸೇಜ್ ಬಂದಿಲ್ಲ ಅಂತ ಗೃಹಿಣಿಯರು ಕಾಯ್ತಿದ್ದಾರೆ. ಆದ್ರೆ ಯಾವ ತಿಂಗಳು ಹಣ ಹೋಗಿದೆ ಅಂತ ಸಚಿವರಿಗೆ ಸರಿಯಾದ ಮಾಹಿತಿ ಬಂದಿಲ್ವಂತೆ.
ಕರ್ನಾಟಕ ರಾಜ್ಯದ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಡಿ ಬಿ ಟಿ ಮುಖಾಂತರ, ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ, ಡಿ ಬಿ ಟಿ ಮುಖಾಂತರ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟಾಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಹೋಗುವಂಥ ಒಂದು ಅತ್ಯುನ್ನತ ಒಂದು ಯೋಜನೆ. ಇಪ್ಪತ್ತ್ಮೂರು ಕಂತುಗಳನ್ನು ಹಾಕಿದ್ದೇವೆ. ನಲವತ್ತಾರು ಸಾವಿರ ರೂಪಾಯಿಗಳು ಒಬ್ಬೊಬ್ಬ ಮನೆಯ ಯಜಮಾನಿಗೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮನೆಯ ಯಜಮಾನಿಗಳ ಕುಟುಂಬದ ಯಜಮಾನಿಗಳಿಗೆ ಸಿಕ್ಕಿದೆ ಅಂತ ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ. ಪದೇ ಪದೇ ಫೆಬ್ರವರಿ ಮಾರ್ಚನ್ನು ಕೇಳಿದಾಗ ನನ್ನ ಮಾಹಿತಿ ಪ್ರಕಾರ ಕೊಟ್ಟಿದ್ದೀವಿ ಅನ್ನೋದು ಒಂದಿತ್ತು. ಆದರೆ ಹೋಗಿ ನಾನು ಮತ್ತೆ ವಿಚಾರಣೆ ಮಾಡಿದಾಗ ಫೆಬ್ರವರಿ ಮಾರ್ಚು ಇನ್ನೂ ಹಾಕೆಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅನ್ನುವಂಥ ಮಾಹಿತಿ ನನಗೆ ಬಂತು. ಹೌಸ್ನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನು ಆಗಲಿಲ್ಲ ಅಂತಂದರೆ ಶೀಘ್ರದಲ್ಲಿ ಮಾಡ್ತೀವಿ. ಬಟ್ ಇದರ ಅರ್ಥ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಆಯ್ತು.
ನನ್ನ ಪ್ರಕಾರ ಎಲ್ಲಾ ತಿಂಗಳು ಹಣ ಹಾಕಿದ್ದೀವಿ ಅಂತ ಅನ್ಕೊಂಡಿದ್ದೆ. ಮತ್ತೆ ನಾನು ವಿಚಾರಣೆ ಮಾಡಿದಾಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ಹಣ ಹಾಕಿಲ್ಲ ಅಂತ ಗೊತ್ತಾಗಿದೆ ಅಂತ ಲಕ್ಷ್ಮಿ ಅಕ್ಕ ಸದನದಲ್ಲಿ ಹೇಳಿದ್ದಾರೆ. ರಾಜ್ಯದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಸರಿಯಾಗಿ ಹಣ ಹೋಗ್ತಿದೆಯಾ ಇಲ್ವೋ ಎಂಬುದು ನೋಡಿಕೊಳ್ಳುವ ಇಲಾಖೆ ಮಂತ್ರಿ. ಕಾಂಗ್ರೆಸ್ ಘೋಷಿಸಿದ ಪಂಚ ಗ್ಯಾರಂಟಿಗಳಲ್ಲಿ ದೊಡ್ಡ ಗ್ಯಾರಂಟಿಯೇ ಗೃಹಲಕ್ಷ್ಮಿ ಹಣ. ಇಲ್ಲಿ ಏಳು ತಿಂಗಳಿಂದ ಹಣ ಬರದಿದ್ದಕ್ಕೆ ಗೃಹಲಕ್ಷ್ಮಿಯರು ಹೈರಾಣಾಗಿದ್ದು ಮಾತ್ರ ನಿಜ.
ಅಲ್ಲ ಮೇಡಮ್, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದ್ದು ಅನುಕೂಲ ಆಗಿದೆ ಅಥವಾ ಅನಾನುಕೂಲ ಆಗಿದೆ?
ನಮಗೆ ಸರ್ ಕಾಂಗ್ರೆಸ್ ಸರ್ಕಾರ ಇವೆಲ್ಲ ಬೇಡಾಗಿತ್ತು.
ಪ್ರತಿ ತಿಂಗಳು ನಿಮ್ಗೆ ನಿಮ್ಮ ಅಕೌಂಟಿಗೆ ಜಮಾ ಆಗ್ತಾ ಇದೆಯಾ?
ಜಮಾ ಆಗಿಲ್ಲ ರೀ ಅವು ಎರಡು ಮೂರು ಐದು ತಿಂಗ್ಳು ಆಯ್ತು, ಈಗ ಜಮಾನೇ ಆಗಿಲ್ಲ ಅವು.
ಎರಡು ತಿಂಗಳಿಗೆ ಒಂದ್ಸಲ.
ರೊಕ್ಕ ಹಾಕೋದು ತಿಂಗಳ ತಿಂಗಳ. ಪೈಲ ಫಸ್ಟಿಗೆ ಕಂಟಿನ್ಯೂ ಬಂದಾವ, ಒಂದು ವರ್ಷ ಕಂಟಿನ್ಯೂ ಬಂದಾವ.
ಇಲ್ಲ ಇಲ್ಲ, ಯಾಕೆ ಯಾಕೂ ಈಗ ಹಾಕ್ತಾ ಇಲ್ಲ. ನಮಗೆ ಎಷ್ಟು ಅನುಕೂಲ ಆಗ್ತಿತ್ತು, ತಿಂಗಳ ತಿಂಗಳ ಕೊಡ್ತಿದ್ರು. ಬಟ್ ಈಗ ಯಾಕೆ ಗೊತ್ತಿಲ್ಲ ಇವರು ಈಗ ಯಾ ಈ ಥರ ಯಾಕೆ ಮಾಡ್ತಿದ್ದಾರೆ? ಬಡಬಗ್ಗರಿಗೆ ಎಷ್ಟು ಅನುಕೂಲ ಇತ್ತದು.
ಗೃಹಲಕ್ಷ್ಮಿ ದುಡ್ಡು ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತೈತೆ?
ಒಟ್ಟ ನಮಗೆ ಬಂದಿಲ್ಲ ತಮ್ಮ, ನಮ್ದು ಅದು ಏನು ಮಿಸ್ಟೇಕ್ ಆಗೈತೆ ಆಮೇಲೆ ಒಟ್ಟ ಬಂದಿಲ್ಲ.
ಕರೆಕ್ಟಾಗಿ ಬಂದೈತೆ. ಅದೇ ಒಂದು ತಿಂಗಳು, ಮೂರು ತಿಂಗಳದು, ಎರಡು ತಿಂಗಳದು ಯಾವಾಗ ಒಂದೊಂದು ಸರಿ ಬರ್ತದೆ.
ನಮಗೂ ಬರ್ತಾ ಇಲ್ಲ, ನಮಗೂ ಬರ್ತಾ ಇಲ್ಲ, ಏನು ಮಾಡೋಕ್ಕಾಯ್ತದೆ? ಹಾಂ,
ಜನ ಹೇಳ್ತಾರೆ ಮೂರು ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಗೃಹಲಕ್ಷ್ಮಿ.
ಯಾವುದು ಒಂದೊಂದು ಕಡೆ ಬರ್ತಾ ಇಲ್ಲ, ನಮ್ಮ ಕಡೆ ಎಲ್ಲ ಬರ್ತೈತೆ.
ಎರಡೂವರೆ ವರ್ಷದಿಂದ ಕರೆಕ್ಟಾಗಿ ಬಂದಿದೆ ಗೃಹಲಕ್ಷ್ಮಿ ದುಡ್ಡು.
ಎರಡು ತಿಂಗಳ ಗೃಹಲಕ್ಷ್ಮಿ ಹಣ ಮಂಗಮಾಯ, ತಪ್ಪು ಒಪ್ಪಿಕೊಂಡ ಲಕ್ಷ್ಮಿ ಹೆಬ್ಬಾಳ್ಕರ್. ಶೀಘ್ರದಲ್ಲೇ ಎರಡು ತಿಂಗಳ ಹಣ ಹಾಕ್ತೇವೆ ಹೆಬ್ಬಾಳ್ಕರ್. ನಿನ್ನೆ ಸದನದಲ್ಲಿ ಆಗಸ್ಟ್ ತಿಂಗಳ ತನಕ ಗೃಹಲಕ್ಷ್ಮಿ ಹಣ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಯಾವಾಗ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಹಣ ಕೊಟ್ಟಿಲ್ಲ ಎಂದು ಬಿಜೆಪಿ ಶಾಸಕರಿಗೆ ವಿಷಯ ತಿಳಿತು ಸದನದಲ್ಲಿ ಸರ್ಕಾರ ಮೇಲೆ ಮುಗಿಬಿದ್ರು. ಸರ್ಕಾರದ ಖಜಾನೆ ಖಾಲಿ ಆಗಿದೆ ಅಂತ ಟೀಕೆ ಮಾಡಿದ್ರು. ಸದನದ ಬಾವಿಗಿಳಿದ ಪ್ರತಿಪಕ್ಷದ ಸದಸ್ಯರು ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಕಿಡಿಕಾರಿದ್ರು. ಸದನದಲ್ಲಿ ಒಬ್ಬ ಹೆಣ್ಣು ಮಗಳು ಅಂತ ಹೀಗೆ ಮಾತಾಡ್ತೀರಾ ಅಂತ ಹೆಬ್ಬಾಳ್ಕರ್ ಸ್ವಲ್ಪ ಹೈಡ್ರಾಮಾ ಮಾಡಿದ್ರು ಅಂತ ಬಿಜೆಪಿಯವರು ಟಾಂಗ್ ಮೇಲೆ ಟಾಂಗ್ ಕೊಟ್ರು.
Completed my this one. ನಾನು ಇಂಟೆನ್ಷನಲಿ ನಮಗೆ ಈ ಸಭೆ, ಈ ಒಂದು ಸದನವನ್ನು ಮಿಸ್ಲೀಡ್ ಮಾಡುವಂಥ ಇಂಟೆನ್ಷನ್ ಇರಲಿಲ್ಲ. ಆದರೆ ನಾನು ಹೋಗಿ ಚೆಕ್ ಮಾಡಿದಾಗ ಎರಡು ತಿಂಗಳದ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಯಿತು. ಅದನ್ನು ಮುಂದಿನ ದಿನದಲ್ಲಿ ನಾನು ಸರಿ ಮಾಡ್ತೀನಿ. ನನ್ನ ಮಾತಿನಿಂದ ಯಾರ್ದಾದ್ರೂ ಭಾವನೆಗೆ ಇದಾಗಿದ್ದರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಮಹಿಳೆಯರ ಗೌರವ, ಮಹಿಳೆಯ ಸ್ವಾಭಿಮಾನ, ಮಹಿಳೆಯರ ಆತ್ಮಸ್ಥೈರ್ಯ ಹೆಚ್ಚಾಗಲಿ ಅಂತ ಈ ಯೋಜನೆ ಮಾಡಿದ್ದೀನಿ. ನಾನು ವಿರೋಧ ಪಕ್ಷದ ಎಲ್ಲ ಸದಸ್ಯರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಆ ವರ್ಡು ಮಾನ್ಯ ಸುರೇಶ್ ಸಾಹೇಬರಿಗೆ ಇಷ್ಟ ಆಗಲಿಲ್ಲ ಅಂದರೆ ನಾನು ಕ್ಷಮೆಯನ್ನು ಕೂಡ ಕೇಳಲಿಕ್ಕೆ ಬಯಸ್ತೇನೆ. ಆದರೆ ಒಬ್ಬ ಮಹಿಳೆ ಅಂತ ಹೇಳಿ ಈ ಮಟ್ಟಕ್ಕೆ ತಾವೆಲ್ಲ ಮಾಡ್ತಾ ಇದ್ದೀರಲ್ಲ, ಯಾವ ಯಾವ ಮಟ್ಟಕ್ಕೆ?
ಅರವಿಂದ್ ಬೆಲ್ಲದ್, ಸುರೇಶ್ ಕುಮಾರ್ ರಿಂದ ಹೆಬ್ಬಾಳ್ಕರ್ಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದ್ದಕ್ಕೆ ಸಚಿವೆ ವಿಷಾದ ವ್ಯಕ್ತಪಡಿಸಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್ ತಪ್ಪಾಗಿದೆ ಎಂದು ನೀವು ಕ್ಷಮೆ ಕೇಳಿ ಅಂತ ಸವಾಲ್ ಹಾಕಿದ್ರು.
ಇಲ್ಲಿ ಸದನಕ್ಕೆ ತಪ್ಪುದಾರಿ ಕೊಟ್ಟಿರೋದು ಸ್ಪಷ್ಟ ಆಯ್ತು. ಅವರೇ ಹೇಳಿದ್ದಾರೆ ನನಗೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ನಾನು ಹೇಳಿದ್ದೀನಿ ಹೇಳ್ಬೇಕಲ್ಲ, ತಪ್ಪಾಗಿದೆ ಅಂತ ಹೇಳ್ಬೇಕಲ್ಲ.
ಎನ್ಕ್ವೈರಿ ಮಾಡ್ತಾರೆ ಫೈನಾನ್ಸ್.
ಸರ್ ಎಲ್ಲಿ ಹೇಳಿದ್ರು? ನಿಮ್ಗೆ ಯಾರಾದ್ರೂ ಬೇಜಾರಾದ್ರೆ ನಮಗೆಲ್ಲ ಬೇಜಾರಾಗಿರೋದು, ನಮಗೆಲ್ಲ ಬೇಜಾರಾಗಿರೋದು ಆ ಯಾರು ಒಂದ್ ಕೋಟಿ ಇಪ್ಪತ್ತ ಆರು ಲಕ್ಷ ಜನ ಇದ್ದಾರೆ ಅವ್ರಿಗೆ ಬೇಜಾರಾಗಿರೋದು.
ಸರ್ಕಾರದ ವಿಫಲದಿಂದ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಗೃಹಲಕ್ಷ್ಮಿಯರಿಗೆ ಬೇಜಾರಾಗಿದೆ ಅಂದ್ರು. ನಾನು ಸದನದ ದಾರಿ ತಪ್ಪಿಸುವ ಕೆಲಸ ಮಾಡಿಲ್ಲ, ಅಧಿಕಾರಿಗಳು ಕೊಟ್ಟಿರುವ ಉತ್ತರದ ಬಗ್ಗೆ ನಿಮಗೆ ತಿಳಿಸಿದ್ದೇನೆ. ಇಲ್ಲಿವರೆಗೆ ಇಪ್ಪತ್ಮೂರು ಕಂತುಗಳು ಹಾಕಿದ್ದೇವೆ, ಉಳಿದ ಎರಡು ತಿಂಗಳಿನ ಹಣ ಹಾಕುತ್ತೇವೆ, ಸಮಸ್ಯೆಗಳು ಆದಷ್ಟು ಸರಿಪಡಿಸುತ್ತೇವೆ. ಗೃಹಲಕ್ಷ್ಮಿ ಹಣ ಬೇರೆ ಕೆಲಸಕ್ಕೆ ಉಪಯೋಗಿಸಿಲ್ಲ ಅಂತ ಹೆಬ್ಬಾಳ್ಕರ್ ಸದನದಲ್ಲಿ ಪ್ರಸ್ತಾಪಿಸಿದ್ರು. News bureau, Rebel T V, Bengaluru.